We wish you a Merry Christmas. We wish you a Merry Christmas.
Good morning ಎಲ್ಲರಿಗೂ.
Good morning.
Happy Christmas. Okay, ಇವಾಗ ನಮ್ಮದು ಬ್ರೇಕ್ಫಾಸ್ಟ್ ಸಮಯ. ಗಂಟೆ ಹನ್ನೊಂದು, ಹನ್ನೆರಡು.
ಹನ್ನೆರಡು.
ಆ, ಇದು
ಗುಡ್ ಆಫ್ಟರ್ನೂನ್ ಈಗ.
ಅಮ್ಮ ಈಗ ಎದ್ದದಷ್ಟೇ, ಆಗ ಲೇಟ್ ಆಯ್ತು.
ಹಾಗೂ ಟೀ.
ನಾನು ಏಳುವರೆಗೆ ಹುಟ್ಟಿದ್ದೇನೆ.
ಇದಾರೆ ನೋಡಿ.
ಏಳುವರೆ ಹುಟ್ಟಿದ್ದಾರೆ ಇವರು.
ಏಳುವರೆಗೆ ಹುಟ್ಟಿದ.
ಎದ್ದಿದ್ದೇನೆ ಅಂತ.
ಬಾಲಕಿ.
ಬಾಲಿರೀನಾ, ಬಾಲಿರೀನಾ.
ಕಾಲು ಮಳೆ ಆಮೇಲೆ.
ಕಾಲ.
ಟಿ ವಿ ಮೊಬೈಲ್ ಯೂಸ್ करचे पडचे परतून उठचे, खावचे, फूड भितर.
ಎಂತ ಎಂತ ಎಂತ? ಎಂತ ಎಂತ ಟ್ರಾನ್ಸ್ಲೇಷನ್?
ಇದು ಕೆಲಸ ನೋಡಿ ಇವತ್ತು ಹೊಡೆಯೋದು ನನಗೆ. ಅವರೇನು ಕೆಲಸ ಮಾಡಲ್ಲ, ನನಗೂ ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ. ಆ! ನಿಜ. ಏ.
ಮುಸಳ್ಳ ಅಲ್ಲ ಸೋಡಿ.
ಇವರು ನನಗೆ ಹೊಡೆಯುವುದು ವಿಡಿಯೋ ಮಾಡಿದ್ದಕ್ಕೆ, ನೋಡಿ ನೋಡಿ.
ಓಕೆ, ಚಿಕನ್ ಸಾರು ಮತ್ತು ಇಡ್ಲಿ. ಇವತ್ತು ಸ್ಪೆಷಲ್ ಅಷ್ಟೇ, ಜಾಸ್ತಿ ಅಡುಗೆ ಮಾಡಲಿಕ್ಕೆ ಹೋಗಲಿಲ್ಲ. ಯಾವಾಗಲೂ ತುಂಬ ತುಂಬ ಅಡುಗೆ ಮಾಡಿ ನಮ್ಮನ್ನೇ ನಾವು ಸುಸ್ತು ಮಾಡೋದು ಬೇಡ ಅಂತೇಳಿ ಇವತ್ತು ಸ್ವಲ್ಪ ಅಡುಗೆ ಮಾಡಿ ಊಟ ಮಾಡೋಣ ಅಂತೇಳಿ ಚಿಕನ್ ಸಾರು ಮಾಡಿದ್ವಿ. ಅದು ಇಡ್ಲಿ ಉಂಟು. ಮತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಆಮೇಲೆ ಹೊರಗಡೆ ತಿರುಗಾಡಲಿಕ್ಕೆ ಹೋಗೋದು ಅಂತೇಳಿ ಎನಿಸಿದ್ದೀವಿ. ಕೆಲವರಿಗೆ ತಿಂಡಿ ಹಂಚ್ಲಿಕ್ಕುಂಟು, ಹಾಗೂ ಹೀಗೇನೆ ಒಂದು ರೌಂಡ್ ಎಲ್ಲರೂ ಹೋಗಿ ಬರೋಣ ಅಂತ ಹೇಳಿ. ಅಮ್ಮ ಎಂತಾಯ್ತು?
ಸಾರು ಕೂಡ ಮಗ ಇಲ್ಲ ಸಾರು ವಾಡಿಯಾ
ಕಡಿಗಂಡಿ ಅಮ್ಮ ಸಚಿಲ್ಲಿ. ಓಕೆ, ಊಟ ಮಾಡಿ ಮಕ್ಕಳೇ.
ಇಲ್ಲಿ ನಮ್ಮ ಮನೆಗೆ ಒಂದು ಕರಡಿ ಬಂದಿದೆ ಮಧ್ಯಾಹ್ನದ ಹೊತ್ತಿಗೆ. ಬಂದು ಇಲ್ಲಿ ಯಾವ ರೀತಿ ಮಲಗಿದೆ ನೋಡಿ.
ಯಾಣಿ ಸೀದಾ ಕಾಲ ಬಿತ್ತು
ಆಯ್ತಾ ನಿದ್ದೆ?
ಗಟ್ಟಿ ಇದ್ದೆ ಈಗ ಆಯ್ತಿತ್ತು.
ಇನ್ನು ಇನ್ನು ಇವನೊಬ್ಬ ಇನ್ನೂ ಮಲಗಿದ್ದಾನೆ.
ಅವನಿಗೆ ಹೇಳಲಿಕ್ಕೆ ಎಲ್ಲರೂ ಬರ್ಬೇಕು.
ವಿನು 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 ಉಡ್ಸೇವಾ.
उठो चा करूंगा उठो.
ये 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 जने का उठे उठे जने जने उठे का उठे का.
उठी बा उठी बा
उठी बा उठी बा उठी बा.
हेलो मका.
ಸೋಡ್ಲೆಟ್ಟು ನಕ್ಕ ದುಃಖ.
ಅಲ್ಲ ಅಲ್ಲ ಅಲ್ಲ, ಉಕ್ಲನೂರು ನಾನೇನು ಉಡು ಉಡು.
ಡ್ಯಾನ್ಸ್ ಮಾಡಿಸೋದಮ್ಮ, ಇಲ್ದಿದ್ರೆ ಹೇಳಲ್ಲ ಅವನು. ಅದಕ್ಕೆ ಹಾಂ ಸರಿಯಾದ ಈಗ. ಪಾಪ, ಹೌದು ಪಾಪ.
ಎಂತ?
ಟೀ ಮಾಡ್ತಿದ್ಯಾ?
ಇಲ್ಲ, ಕಾಫಿ ಮಾಡ್ತಿದ್ದೇನೆ.
ಕಾಫಿನ ಹಾಲು ಸ್ವಲ್ಪ ಜಾಸ್ತಿ ಹಾಕು.
ಇಲ್ಲ, ನಾನು ನೀರು ಹಾಕಿ ಮಾಡ್ತೇನೆ.
ಹ್ಞೂ ಬೇಡ, ಕಡಿಮೆ ಆದರೆ ಸ್ವಲ್ಪ ಪಜ್ಜುಯಿಂದ ತಗೊಂಡು ಬಾ.
ಅದೆಲ್ಲ ನನಗೆ ಗೊತ್ತಿಲ್ಲ.
ಹಾಂ, ಅಂದರೆ ಹೇಳಿದೆ ಅವನಂತರ ತಕೊಂಡ್ಸ್ ಬಾ.
ಹೇಳಿ ತರಿಸು ಅಂತ.
ಹಾಂ, ತರಿಸು.
ನೀನು ಹೇಳುವ ಅರ್ಥ ಬೇರೆ ಇರ್ಲಿ.
ನಾನಿಲ್ಲ, ನೀನು ಬೇರೆ ಯೋಚಿಸಿದ್ದೆ.
ಇವನು ಚಹಾ ಮಾಡ್ತಿದ್ದಾನೆ ಮನೆಯಲ್ಲಿ.
ಮತ್ತೆಂತ, ನಾನು ಹೊರಗಡೆ ಚಾ ಮಾಡುದ ಮನೆಯಲ್ಲಿ ಹೇಳಲಿಕ್ಕೆ?
ಈ ಚಹಾವನ್ನು ಮನೆಯಲ್ಲಿ ಕುಡಿಯೋದು.
ನೀನು ಹೊರಗಡೆ ಕುಡಿತೀಯಲ್ಲ ಹಾಗಾದ್ರೆ.
ಇದು ಮನೆಯಲ್ಲಿ ಮಾಡಿದ ಚಾಯ್. ಎಂತ ಚಾಯ ಇದು? ಕಲರ್ ಕೂಡ ಇಲ್ಲ ಇದರಲ್ಲಿ.
ಅದು ಚಹಾ ಅಲ್ಲ, ಕಾಫಿ ಇವತ್ತು.
ಕಾಫಿಯಲ್ಲಿ ಕೂಡ ಕಲರ್ ಇಲ್ಲ, ಹಾಲು ಥರ ಉಂಟು.
ನೀನು ಸುಮ್ಮನೆ ಕುಡಿ. ಪಿ ಎಸ್ I ಬಾ.
ಹ್ಮ್, ಒಳ್ಳೆದುಂಟು, ಆದರೆ ಸ್ವಲ್ಪ ನೀರು ನೀರಾಗಿದೆ ಇರ್ಬೋದು.
ನೀರ್ ನೀರಿನ ನೀನು ಹಾಲು ಹಾಕಿದ್ದಕ್ಕೆ ನೀರ್ ನೀರಾಯ್ತು.
ನನಗೆ ಗೊತ್ತಿಲ್ಲ.
ಆ
ಕುಡಿಯ ಬೇಗ ಅಲ್ಲ, ನೀರುಂಟಾ?
ಬಿಸಿ ಉಂಟಾ?
ಕೀಡಿರೆ ಕೀಡಿ ಕೌಂದುಕ ಕೇಕ್ ಬಸನ್
ಎಂತ ಮಾಡುದು ನೀವು ಅವನನ್ನು? ಎಂತ ಮಾಡುದು ನೀವು?
ಅಂತ ಅಂಗ್ಲ ಬಿಂದ
ಎಂತ ಮಾಡುದು ಅವನನ್ನು? ಎಂತ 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 ಮಾಡುದು ನೀವು?
ಯಾಕ ಅರೆ ತಾವು
ಇದು ಹಾಕಿ ಹಾಕುದು ತೋರಿಸ್ಲಿಕ್ಕೆ ಅವನು ಅಲ್ಲಿಂದ ನನಗೆ ಎಲ್ಲಿ ತನಕ ಕರೆಸಿದ್ದು.
ಅಲ್ಲ, ಈಗ ನೀನು ಅದನ್ನೆಲ್ಲ ಹೇಳುದು ಯಾಕೆ ಆಡಿಯನ್ಸಿಗೆ?
ಇದು ಹಾಕ್ಲಿಕ್ಕೆ ಈಗ ಜನರಿಗೆ ಬರುದಿಲ್ಲವ?
ಬರ್ತದೆ, ಆದ್ರೆ ನೀನೊಂದು ವಿಡಿಯೋ ತೆಗಿ ಅಂತ ಹೇಳಿದ್ದು, ಅದಕ್ಕೆ ಎಂತ ಆಗ್ತದೆ?
ಮತ್ತೆ
ನಿನ್ನದು ಅಷ್ಟು ದೊಡ್ಡ ಸ್ಟೈಲ್ ಎಂತ ಮಾಡ್ತೀಯಾ?
ನಿನ್ನದೆಂತ ನಿನ್ನದು? ಹಾಯ್,
ಆಂಟಿಗೆಲ್ಲ ಹಾಕ್ಲಿಕ್ಕೆ ಗೊತ್ತಿಲ್ಲ, ಅವರೆಲ್ಲ ಕೆಳಗೆ ಹಾಕುದು ಪ್ಲೇಟಿಗೆಲ್ಲ. ಅದಕ್ಕೆ ಸ್ವಲ್ಪ ಕಲೀಲಿ ಅಂತ.
ಎಂತ ನೋಡುದು ನೀವು? ಎಂತ ನೋಡುದಾ?
ಆಂಟಿ
ಛೀ ಛೀ, ಗಲೀಜವರು.
ಹೇಗಲ್ಲ ಮೊಬೈಲ್ ಅಂತ
ಮಗಿರ್ ಕೈ ದೊಡ್ಡ ಪಾಕೆಟ್ ಅರುತ್ತೆ ದೊಡ್ಡೇನೆ.
ಅದಕ್ಕೆ ಪ್ಲಾಸ್ಟಿಕ್ ಅಂತ.
ನನ್ನ ಮೊಬೈಲಿಗೆ ಬೆಲೆಯೇ ಇಲ್ಲ, ಆಪಲ್ ಫೋನ್ಗೆ. ಆ ಸಲೆ ಆಂಟಿ ಉಪಾಧಿ ತಾಂಗ.
ಫೋರ್ಟೀನ್.
Coffee coffee
ಬೇಕು coffee.
Coffee coffee coffee.
ಬೇಕು Coffee coffee.
We want coffee.
Coffee, coffee.
We want coffee.
Coffee, coffee.
We want coffee.
Coffee, coffee.
Want coffee.
Coffee, coffee.
ನಮಗೆ ಬೇಕು ಕಾಫಿ.
ಚಾಲ್ಲ ಅವನು ಕಾಫಿನೇ ಮಾಡಿದ್ದು, ಸುಮ್ಮನೆ ಹೇಳುದು.
ಮೊಬೈಲ್ ಮೊಬೈಲ್ ಮಾಡಿ.
ಯಾವುದಾದ್ರೂ ಒಂದು ಕಪ್ಪು ತಗೊಳ್ಳಿ. ಮುಜೆರೆ.
ಅಸಿಸ್ಟೆಂಟ್.
ಓಕೆ, ನೋಡಿ, ಇವಾಗ ನಾವು ಹೊರಡಿ ಹೊರಟಿದ್ದೀವಿ. ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ, ಹಬ್ಬ ಅಲ್ವಾ, ಹಾಗೆ ಎಲ್ಲರೂ ಕೂಡ ಹೋಗ್ತಾ ಇದ್ವಿ. ಬಾಲಿ ಬಾಗಿಲು ಹಾಕು. ಲಾಕ್ ಎಲ್ಲಿ ಉಂಟು? ಓಕೆ, ಬಾಯ್, ಬನ್ನಿ ಬನ್ನಿ. ಫಸ್ಟಿಗೆ ನಾವು ನಮ್ಮ ಸಬ್ಸ್ಕ್ರೈಬರ್ ವೀಣಾ ಅಂತ ಇದ್ದಾರೆ, ಅವರ ಮನೆಗೆ ಹೋಗ್ತಾ ಇದ್ವಿ. ನಮ್ಮ ಮನೆ ಹತ್ರನೇ ಅದು. ಓಕೆ, ಒಂದು ಮನೆಗೆ ಈಗ ಕೊಟ್ಟು ಬಂದ್ವಿ. ನೆಕ್ಸ್ಟ್ ಈಗ ಲೇವಿ ಬಾಯಿ ಅವರ ಮನೆಗೆ ಹೋಗುದು. ಅಲ್ಲಿ ಹೋಗಿ ಅವರಿಗೆ ಕೊಟ್ಟು ಮತ್ತೆ ಒಂದು ರೌಂಡ್ ತಿರುಗಾಡಿ ಎಲ್ಲ ಬರುದು.
ಚರ್ಚ್ ನೋಡಿ ನಮ್ದು.
ಹ್ಮ್ ಚರ್ಚ್ ನಿನ್ನೆ ನಾವು ಇದೇ ಚರ್ಚಿಗೆ ಹೋಗಿದ್ದು ಮಾಸಿಗೆ, ನಮ್ಮ ಚರ್ಚ್.
ಚರ್ಚ್ ತಿರುಗಾಡಿ
ಹೋಗನ್ವಾ?
ಹೋಗೋಣ.
ಹೋಗನ್ವಾ?
ಹೋಗೋಣ.
ಹೋಗೋಣ.
ಎಲ್ಲಿದ್ದಾರೆ ಕಳ್ಳರು? ಹೋಗೋಣ ಅಂತ ಹೇಳಿದ್ದು.
ಯಾರದು ಕಳ್ಳರು?
ಕಳ್ಳರು ಅಂತ ಹೇಳುವಾಗ ಲೆವಿ ಕೈ ಮೇಲೆ ಮಾಡ್ತಿದ್ದಾನೆ. ಇಲ್ಲಿ ಒಂದುಂಟು ಕಳ್ಳ, ಇಲ್ಲಿ ಒಂದುಂಟು ಕಳ್ಳ, ಇಲ್ಲಿ ಮೂರು ಕಳ್ಳ.
ಕಳ್ಳಿ.
ನಾನು ಚಂದದ ಹುಡುಗಿ.
ಕುಳ್ಳಿಯಾದ ಕಳ್ಳಿ.
ನೀನೆಂತ ಕೋಣ? ಕೋಣ.
ಇವಾಗ ನಾವು ಫ್ಲೇವಿಯವರ ಮನೆಗೆ ಹೋಗ್ತಾ ಇದ್ದೀವಿ. ಅವರಿಗೆ ನಾವೆಲ್ಲ ಅಂದರೆ ತುಂಬ ಇಷ್ಟ. ಹಾಗೆ ಸರ್ಪ್ರೈಸ್ ಕೊಡೋಣ ಅಂತೇಳಿ ಎಲ್ಲರೂ ಬರ್ತಾರಂತ ಅವರಿಗೆ ಗೊತ್ತಿರಲಿಲ್ಲ. ಓಕೆ, ಇವತ್ತು ಅವರ ಮುಖದಲ್ಲಿ ಖುಷಿ ನೋಡಿ ನಮಗೂ ಖುಷಿಯಾಗುತ್ತೆ ಹಬ್ಬದ ದಿನ.
ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದ, ಜನರಿಗೆಲ್ಲ ಮಹಾ ಸಂತೋಷ ನೀಡಿದ. ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದ, ಜನರಿಗೆಲ್ಲ ಮಹಾ ಸಂತೋಷ ನೀಡಿದ. Happy happy Christmas, merry merry Christmas, happy happy Christmas, merry merry Christmas.
ಎರಡು ಮನೆಗೆ ಕೂಡ ವಿಸಿಟ್ ಮಾಡಿ ಇವಾಗ ನಾವು ಸಿಟಿ ಸೆಂಟರ್ಗೆ ಹೋಗ್ತಾ ಇದ್ವಿ. ಸ್ವಲ್ಪ ಪರ್ಚೇಸಿಂಗ್ ಉಂಟು, ಮತ್ತೆ ತಿರುಗಾಟ ಅಷ್ಟೇ. ಕ್ರಾಕರೀಸ್ ಎಲ್ಲ ಸ್ವಲ್ಪ ಕಮ್ಮಿಗೆ ಎಲ್ಲ ಇತ್ತು, ಆಫರಲ್ಲೆಲ್ಲ ಇತ್ತು. ಹಾಗೆ ಅದನ್ನೆಲ್ಲ ಸ್ವಲ್ಪ ಪರ್ಚೇಸ್ ಮಾಡಿದ್ವಿ ನಾವು. ಶಾಪಿಂಗ್ ಆಯಿತು, ಇವಾಗ ಹೋಗುದು ನಾವು. ಅಲ್ಲ, ಆಯ್ತಾ ಶಾಪಿಂಗ್ ಆಯಿತು.
तुमसे मिलके ऐसा लगा जैसे अपना कोई, आंखों में सपने नए, मन में हलचल नई।
धड़कने थम गई तुमको देख कर, तुमसे मिलने की दुआ जिंदगी बन गई।
ಓಕೆ, ನಮ್ಮದು ಶಾಪಿಂಗ್ ಆಯಿತು. ಶಾಪಿಂಗ್ ಎಂತ ಶಾಪಿಂಗ್ ಮಾಡಿದ್ವಿ? ಸ್ವಲ್ಪ ಸ್ವಲ್ಪ
ಐಟಮ್ಸ್.
ಐಟಮ್ಸ್, ಪಜ್ಜುನ ಐಟಮ್ಸ್.
ಯಾವ ಐಟಮ್ ತರ್ಲಿಕ್ಕೆ ನಾವು ಹೋದದ್ದು ಇನ್ನು ಯಾವ ಐಟಮ್ ನಾವು ತರ್ಲಿಕ್ಕೆ ಹೋದದ್ದು ಅದು ತರ್ಲಿಲ್ಲ.
ಹ್ಞೂ ಅಲ್ಲ,
ಹಾ.
ರಸ್ನ ಪೌಡರ್.
ಓಕೆ, ಏನು ಸೀದಾ ಮನೆಗೆ ಹೋಗೋದು.
ರಸ್ನ ಪೌಡರ್.
ಅಮ್ಮನಿಗೆ ಇವತ್ತು ನಿದ್ದೆ ಬರ್ತಾ ಉಂಟಂತೆ, ಅಮಲ ಅಮಲ ಆಗ್ತಾ ಉಂಟಂತೆ. ಆಗದಿಂದ ಹೇಳ್ತಾರೆ ಅಮಲ ಆಗ್ತಾ ಉಂಟು ನನಗೆ ಅಂತ ಹೇಳಿ.
ಎಂತ ಕುಡಿತೀರ ಅಂತ?
ಎಲ್ಲಿದ್ದಾನೆ ಅವನು?
ಮದಿರ ಕುಡಿದ್ರು, ಮದಿರ.
ಪಜ್ಜು ಕಾಣುವುದೇ ಇಲ್ಲ.
ನಾ ಇಲ್ಲ ಇದ್ದೇನೆ.
ಆ, ಇದೆಯಾ?
ಇವನು ಅಡ್ಡ ಇದ್ದಾನೆ.
ಎಂತ ಡ್ಯಾಡಿ?
ಬೆಳದಿಂದ ಹೊರಗೆ ಮೆಲ್ಲ ನೋಡ್ತಾನೆ.
ಬಿಲದಿಂದ ಒಳಗೆ. ಆ
ಬೀಲದಿಂದ ಹೊರಗೆ.
ಬೆಲದಿಂದ ಹೊರಗೆ ನೋಡ್ತಾರೆ ಮನುಷ್ಯ ಬೆಳದಿಂಗಳ
ಬೆಳದಿಂಗಳ ಬಾಳೆ ಬಾಳೆ ಎಷ್ಟು ಎಷ್ಟಾಗುತ್ತೆ?
ಬಾಳೆ.
ತರ್ಟಿಯಾ ಟ್ವೆಂಟಿ ಫೈವ್ ಗೊತ್ತಿಲ್ಲ ಎಷ್ಟೊಂದು.
ಇದು ಕೆಲವು ಕಾಫಿ ಮಗ್ಸ್ ಎಲ್ಲ ತೊಗೊಂಡು ಬಂದ್ವಿ ನಾವು. ನೋಡಿ, ತುಂಬ ಚೆನ್ನಾಗಿದೆ ಇದು. ಸಿಕ್ಸ್ ಪೀಸಿಗೆ ಇದು ಟೂ ಹಂಡ್ರೆಡ್ ಸೆವೆಂಟಿ ನೈನಾ ಎಷ್ಟು
ಒಂದು ಟೂ ಸೆವೆಂಟಿ ನೈನ್ ಮತ್ತೊಂದು ಟೂ ನೈಂಟಿ ನೈನ್ ಥರ ಡಿಫ್ರೆನ್ಸ್.
ನೋಡಿ, ಚೆನ್ನಾಗಿದೆ. ವೈಟ್ ತುಂಬ ಚೆನ್ನಾಗಿದೆ ಇದು, ವೈಟ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್. ಹಾಗೂ ಇದು ತರ್ಟಿ ನೈನ್ ರುಪೀಸ್ ಇದಕ್ಕೆ. ಇದು ಎರಡೆರಡು ಕಲರ್ ತೊಗೊಂಡು ಬಂದ್ವಿ. ಹಾಗೂ ಇದಕ್ಕೆ ninety nine rupees coffee six ಪೀಸಿಗೆ. ಆಮೇಲೆ ಇದು ಬಾಟಲ್, ಇದಕ್ಕೆ ಫೋರ್ ಪೀಸಿಗೆ ನೈಂಟಿ ನೈನ್ ರುಪೀಸ್. ದೊಡ್ಡದಿದೆ, ನೈಂಟಿ ನೈನ್ ರುಪೀಸಿಗೆ ನಾಲ್ಕು ಪೀಸ್. ಹಾಗೂ ಕೆಲವು ಹಾಗೂ ಕೆಲವು ಸಾಮಾನೆಲ್ಲ ಬೇಕಿತ್ತು ಮನೆಗೆ, ಅದೆಲ್ಲ ತಗೊಂಡು ಬಂದ್ವಿ. ಎಷ್ಟು ಅಲ್ಲಿ ಶಾಪಿಂಗ್ ಮಾಡಿದ್ದು. ಇನ್ನು ಕೂಡ ಇತ್ತು ಕೆಲವು ಕ್ರೋಕರೀಸ್ ಎಲ್ಲ ಸ್ವಲ್ಪ ಚೆನ್ನಾಗಿತ್ತು. ಯಾರಾದರೂ ಹೋಗಲಿಲ್ಲ ಅಂದರೆ ನೋಡಿ, ಒಳ್ಳೆದುಂಟು ಆಫರ್. ಈಗ ಇದನ್ನು ತೆಗೆದಿಡಬೇಕು. ಓಕೆ, ಇವತ್ತಿದ್ದು ಎಲ್ಲ ಆಯಿತು ಶಾಪಿಂಗ್, ಅದು ಇದು ತಿರುಗಾಟ ಎಲ್ಲ ಸಾಕಾಗಿ ಹೋಗಿದೆ. ಹಾಗೆ ಇನ್ನು ಊಟ ಮಾಡೋದು ಮಲಗುದು ಅಷ್ಟೇ ಇರೋದು. ಹಾಗಾಗಿ ಇವತ್ತಿನ ಸ್ವಲ್ಪ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಾವು ಯಾವ ರೀತಿ ಎಂಜಾಯ್ ಮಾಡಿದ್ರೆ ಅದನ್ನೇ ನಾನು ಹಾಕಿದ್ದೀನಿ. ಬೇರೆ ಏನು ಕಂಟೆಂಟ್ ಇರಲಿಕ್ಕಿಲ್ಲ. ಅದು ನಿಮ್ಗೆ ಏನೇ ಆದರೂ ಸ್ವಲ್ಪ ಅದು ನಿಮ್ಮ ಟೈಮ್ ಪಾಸ್ ಆಗಿರ್ಬೋದು ಅಂತ ಹೇಳಿ ಎನಿಸ್ತೀನಿ. ಆ, ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.